ಹಾಯ್ ಫ್ರೆಂಡ್ಸ್, ಬಿಂದ್ಯಾ Channel ಗೆ ಸ್ವಾಗತ ಸುಸ್ವಾಗತ. ನೋಡಿ, ನಾವು ಹಾಸನದಲ್ಲಿ ಹಾಸನಾಂಬ ದರ್ಶನ ಮಾಡಿಕೊಂಡು ಬಂದು ರೂಮಲ್ಲಿ ವಿಶ್ರಾಂತಿ ತೆಗೆದುಕೊಂಡು ಒಂದು ಯೋ ಎಂಟು ಗಂಟೆಯಿಂದ ಹತ್ತು ಗಂಟೆ ಎರಡು ಅವರ್ ಮಲಗಿದ್ದು, ಆಮೇಲೆ ಎದ್ದು ರೆಡಿಯಾಗಿ ಮಂಜರಾಬಾದ್ ಕೋಟೆಗೆ ಹೋಗಿ ಅಲ್ಲಿ ಎಲ್ಲ ನೋಡಿಕೊಂಡು ಮಧ್ಯಾಹ್ನದ ಊಟ ಹೋಟೆಲ್ನಲ್ಲಿ ಮಾಡಿ, ತದನಂತರ ನಾವು ಸಕಲೇಶ್ಪುರದಿಂದ ಹಾಸನ ಬಸ್ ಸ್ಟಾಪ್ಗೆ ಬರೋದು ಸಂಜೆ ಆಯಿತು.
ನೋಡಿ, ಹಾಸನದಲ್ಲಿ ಹಾಸನಾಂಬ ದೇವಿಯ ಜಾತ್ರೆಗೆ ಲೈಟಿಂಗ್ಸ್ ನೋಡಿ, ಲೈಟಿಂಗ್ ಲೈಟಿಂಗ್ಸ್ ನಾಟಕ ಸಂಭ್ರಮ ದಸರಾ.
ಸೊ ಲೈಟೆಲ್ಲ ನೋಡಿ ಬರೋ ಅಷ್ಟರಲ್ಲಿ ಸ್ವಲ್ಪ ಸ್ವಲ್ಪ ಕತ್ಲಾಗ್ತಾ ಬಂತು,
ಏನು ಸವಿದು ಅದರ ಸ್ವಚ್ಛತೆಯನ್ನು
ಫಲಪುಷ್ಪ
ಇನ್ನೇನು ಕತ್ಲಾಗ್ತಾ ಇದೆ.
ಕಾಪಾಡ್ಕೋಬೇಕು ದಯಮಾಡಿ.
ಆಗ ನಾವು ಫಲಪುಷ್ಪ ಪ್ರದರ್ಶನಕ್ಕೆ ಹೊರಟಿದ್ದು. ರೋಡ್ ಫುಲ್ಲು ಹಾಸನಾಂಬ ತಾಯಿ ದೇವಿ ದರ್ಶನ ಅಂತ ಲೈಟು ಲೈಟು ಜಗಮಗಿಸ್ತಾ ಇತ್ತು ರೋಡೆಲ್ಲ ಫುಲ್ಲು. ಮೇಯ್ನ್ ಮೇಯ್ನ್ ರೋಡಲ್ಲಿ ಮಾತ್ರ ಜಗಮಗಿಸ್ತಾ ಇತ್ತು.
ಟಿಕೆಟ್ ಪಡೆಯಲು ಒಟ್ಟು ನಾಲ್ಕು ಕೌಂಟರ್ ಇರುತ್ತದೆ. ಫೋನ್ ಪೇ ಮಾಡಲು ಕೊನೆಯ ಕೌಂಟರ್ ಅಲ್ಲಿ, ಯು ಪಿ I ಕೊನೆಯ ಕೌಂಟರ್ ಅಲ್ಲಿ.
ಆಮೇಲೆ ಅಕ್ಕಪಕ್ಕ ಶಾಪ್ಸು, ದೊಡ್ಡ ದೊಡ್ಡ jewellery ಶಾಪ್ಸು ಎಲ್ಲ ಕೂಡ ಜಿಗಿ ಜಿಗಿ ಅಂತ ಲೈಟ್ಗಳು.
ಬಾ, ಫೋಟೋ ಹಿಡ್ಕೊಳ್ಳೋಣ.
ಈ ಫಲಪುಷ್ಪ ಪ್ರದರ್ಶನದಲ್ಲಿ ಕೇವಲ ಟಿಕೆಟಿನ ಬೆಲೆ ಎಷ್ಟು ಗೊತ್ತಾ? ನೀವು ಆಶ್ಚರ್ಯ ಪಡ್ತೀರಾ, ಇಪ್ಪತ್ತು ರೂಪಾಯಿ ಅಷ್ಟೇ. ಎಷ್ಟು? ಇಪ್ಪತ್ತೇ ಇಪ್ಪತ್ತು ರೂಪಾಯಿ. ಅದೇ ನಮ್ಮ ಬೆಂಗಳೂರಿನಲ್ಲಿ ಫಲಪುಷ್ಪ ಪ್ರದರ್ಶನ ಮಾಡಿದ್ರೆ ಎಂಬತ್ತು, ಅರವತ್ತು, ನೂರು ರೂಪಾಯಿ. ಅಲ್ಲಿ ಗಂಟ ನಾನು ಹೋಗಿದ್ದೀನಿ ಲಾಲ್ಬಾಗ್ ಫ್ಲವರ್ ಶೋಲಿ. ಆದರೆ ಇಲ್ಲಿ ಹಾಸನದಲ್ಲಿ ಇಪ್ಪತ್ತು ರೂಪಾಯಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಫುಲ್ಲು ಹೂವುಗಳು, ಗಿಡಗಳು, ಆಮೇಲೆ ಹಣ್ಣುಗಳಿಂದ ನಮ್ಮ ಡಾಕ್ ಪುನೀತ್ ರಾಜ್ಕುಮಾರ್, ಡಾಕ್ಟರ್ ವಿಷ್ಣುವರ್ಧನ್, ಶಂಕರ್ ನಾಗ್, ಆಮೇಲೆ ಸಾಹಿತ್ಯಗಾರರು ಕುವೆಂಪು, ಇವರ ಎಲ್ಲರನ್ನು ಚಿತ್ತಾರ ಮಾಡಿ ಇಟ್ಟಿರೋದು. ತುಂಬ ನೋಡೋಕ್ಕಂತೂ ಅದ್ಭುತ ಅದ್ಭುತ ಆಗಿದೆ ನೋಡಿ. ಎಲ್ಲಿ ನೋಡಿ ಒಂದು ಫುಲ್ಲು ಲೈಟಿಂಗ್ಸು ಇಲ್ಲ, ಫುಲ್ಲು ನ್ಯಾಚುರಲಾಗೂ ಇಲ್ಲ. ಆ ಥರ ಒಂದು ಒಂದು ತುಂಬ ಅವರು ಎಷ್ಟು ಇದನ್ನು ಮಾಡಿರೋರ್ಗಂತೂ ಹ್ಯಾಟ್ಸ್ ಆಫ್ ಹೇಳ್ತೀನಿ.
ನೋಡಿ, ಎಲ್ಲ ಚೆನ್ನಾಗಿದ್ದಾವೆ.
ತುಂಬ ಅದ್ಭುತವಾಗಿ ಎಲ್ಲ ಒಂದೊಂದು ಪಾಟ್ ಕೂಡ ಅಲ್ಲಿ ಎಷ್ಟು ನೀಟಾಗಿ ಜೋಡಿಸಿದ್ದಾರೆ. ಒಂದು ಟಯರ್ಗಳಲ್ಲಿ ಕೂಡ ಒಂದು ಅಲಂಕಾರವಾಗಿ ಹೂವುಗಳನ್ನ ಅಲ್ಲಿ ಇಟ್ಟಿದ್ದಾರೆ, ಪಾಟ್ಗಳನ್ನ. ಇದನ್ನ ನೋಡಿ ನಮ್ಗೆ ಏನು ಅರ್ಥ ಆಯಿತು ಅಂದರೆ, ನಮ್ಮ ಮನೆಗಳ ಹತ್ರ ಎಷ್ಟೋ ಖಾಲಿ ಜಾಗ ಇರುತ್ತೆ, ಅಕ್ಕಪಕ್ಕ ಇರ್ಬೋದು, ತಿಪ್ಪೆ ಥರ ಬಿದ್ದಿರ್ಬೋದು.
ಇದೆಲ್ಲ ಟೈರ್ ಅಲ್ಲಿ ಮಾಡಿರೋದು ನೋಡು, ಪೈಂಟ್ ಮಾಡಿ.
ಈ ಥರ ಎಲ್ಲ ನಾವು ಹೂವನ್ನೆಲ್ಲ ಬೆಳೆಸಿದ್ರೆ ಎಷ್ಟು ಗ್ರೀನ್ ಗ್ರೀನ್ ಆಗಿರುತ್ತೆ, ಹಚ್ಚ ಹಸಿರಿನಿಂದ ಕೂಡಿರುತ್ತೆ ನಮ್ಮ ಸುತ್ತಮುತ್ತ ಅಂತ ನನಗೆ ಅನ್ನಿಸ್ತು.
ಹಾ, ಟೈರ್ಗೆ ಮಣ್ಣು ಹಾಕ್ಬಿಟ್ಟು ಎಲ್ಲ ಗಿಡ ಇಟ್ಟಿರೋದು.
ಸೊ ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಎಲ್ಲನ ಒಂದು ಬೇಡ ಅಂತ ಬಿಸಾಕ್ತೀವಲ್ಲ ಅಂಥ ಒಂದು ವಸ್ತುಗಳಿಂದ ಇದು ಮಾಡಿರೋದು ನೋಡಿ.
ಮನುಷ್ಯ ಕೂತಂಗೆನೆ.
ಟೈರಲ್ಲಿ ಮಣ್ಣಾಕಿ ಅದರಲ್ಲೆಲ್ಲ ಒಂದು ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಪಾಟ್ಗಳಿಟ್ಟು ಸೂಪರಾಗಿ ಮಾಡಿದ್ದಾರೆ ಕಣ್ರಿ.
ಹ್ಮ್ ನೋಡಿ.
ನಾನು ಇದೇ ಫಸ್ಟು ಟೈಮು ಹಾಸನಾಂಬ ದೇವಿ ದರ್ಶನಕ್ಕೆ ಹೋಗಿದ್ದು. ತದನಂತರ ಈ ಫಲ ಪುಷ್ಪ ಪ್ರದರ್ಶನನೂ ಕೂಡ ಇದೇ ಮೊದಲ ಬಾರಿಗೆ ಬೇರೆ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದ ಕರ್ನಾಟಕದಲ್ಲಿ ಹಾಸನ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇರೋದು. ಅಲ್ಲಿ ತೋಟಗಾರಿಕೆ ಇಲಾಖೆಯವರು ತುಂಬ ಅದ್ಭುತವಾಗಿ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಒಂದು ಪ್ಲಾಸ್ಟಿಕ್ ಬಳಕೆ ಕೂಡ, ತಿಂಡಿ ಪ್ಲಾಸ್ಟಿಕ್ಗೆ ಪೇಪರು ಕವರು ಆ ಥರ ಬಿಸಾಡೋ ಹಾಗಿಲ್ಲ ಅಂತ ಅಲ್ಲಲ್ಲೇ ಒಂದು ಮೈಕಲ್ಲಿ ಅವರು ಅನೌನ್ಸ್ ಮಾಡ್ತಾಯಿದ್ರು. ಮತ್ತು ಲಾಸ್ಟಲ್ಲಿ ಫುಡ್ ಅಂತಲೂ ಇದೆ, ಅದಕ್ಕೆಲ್ಲ ಅಲ್ಲಲ್ಲಿ ಒಂದು ಕಸದ ಬುಟ್ಟಿಗಳ್ನ ಕೂಡ ಇಟ್ಟಿದ್ರು ನೋಡಿ. ಇದು ಮಾತ್ರ ನಂಗೆ ತುಂಬ ಇಷ್ಟ ಆಯಿತು. ಒಂದು ವಾಟರ್ ಬಾಟ್ಲು ಖಾಲಿಯಾಗಿರೋದೆಲ್ಲ ಬಿಸಾಕಿರ್ತಾರೆ ಡಂಪ್ ಮಾಡಿ, ಅದಕ್ಕೆಲ್ಲ ಒಂದು ವೈಟ್ ಬಣ್ಣ, ಬಿಳಿ ಬಣ್ಣ ಬಳಿದು ಎಷ್ಟು ಚೆಂದಾಗಿ ಚೆಂಡು ಹೂವು, ರೋಸ್ ಹೂವು, ಸೇವಂತಿಗೆ ಹೂವು ನೋಡಿ, ನೋಡೋಕ್ಕೆ ಒಂದು ಅಂದ, ಅಷ್ಟು ಸುಂದರವಾಗಿದೆ ನಮ್ಮ ಈ ಹಾಸನದಲ್ಲಿರುವ ಫಲಪುಷ್ಪ ಪ್ರದರ್ಶನ ಅಂತ ನಾನು ಇಲ್ಲಿ ಹೇಳ್ತಾ ಇದ್ದೀನಿ.
ಡೈಲಿ ಹೂವ.
ಸೊ ಎಷ್ಟು ಚೆನ್ನಾಗಿದೆ ಅಂದರೆ ನೋಡಿ, ಅರಿಶಿನ ಕುಂಕುಮ ನಮ್ಮ ಕರ್ನಾಟಕದ ಬಾವು ಸಂಕೇತ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ಅಲ್ಲಿ ಎಲ್ಲರೂ ಅಷ್ಟೇ ಎಷ್ಟು ಖುಷಿಯಾಗಿ ಆ ಹೂವು ನೋಡ್ತಾಯಿದ್ರೆ ಒಂದು ಬೇರೆ ಫೀಲೇ ಕೊಡ್ತಿತ್ತು, ಅಷ್ಟು ಚೆನ್ನಾಗಿತ್ತು. ಅದು ಇಪ್ಪತ್ತು ರೂಪಾಯಿಗೆ ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿ ಅಲ್ಲಿ ಮೇಂಟೈನ್ ಮಾಡಿ ಮಾಡಿದ್ದಾರೆ. ಅಂದರೆ ಫುಡ್ಡು ಅದೊಂದು ರೇಟ್ ಬಜೆಟು ಐವತ್ತು, ತರ್ಟಿ, ಮೂವತ್ತು ರೂಪಾಯಿ, ಐವತ್ತು ರೂಪಾಯಿ ಆ ಥರ ಒಂದಿರುತ್ತೆ.
ಇದೆಲ್ಲ ಇನ್ನ ಮೊಗ್ಗು ಅರಳ್ಬೇಕು.
ಅಲ್ಲಿ ಬಿಂದ್ಯಾ ಏನು ತೊಗೊಂಡ್ಲು, ಒಂದು ಪೊಟ್ಯಾಟೊ ಟ್ವಿಸ್ಟ್ ತೊಗೊಂಡ್ಲು ಆ್ಯಂಡ್ ನಾನು ಜಿಲೇಬಿ ತೊಗೊಂಡೆ. ಸೊ ನಂದು ತರ್ಟಿ, ಬಿಂದ್ಯಾದು ಫಿಫ್ಟಿ ಏನೋ ಹೋಯಿತು ತಿನ್ಕೊಂಡು. ಆಮೇಲೆ ಮೀನಿನ ಒಂದು ಸ ಇದು ಇಟ್ಟಿದ್ರು ಅಲ್ಲಿ, ಫಿಶ್ಶದು ಅಕ್ವೇರಿಯಂ ಥರ.
ಐತೆ ನೋಡು.
ಅದು ತುಂಬ ಎಷ್ಟು ಇದು ಪಾರ್ಕ್ ಇದು ಆ್ಯಕ್ಚುಲಿ ಪಾರ್ಕಲ್ಲಿ ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ನೋಡಿ. ಎಸ್ ತುಂಬ ಚಿಕ್ಕ ಜಾಗನೂ ಅಲ್ಲ, ತುಂಬ ದೊಡ್ಡ ಜಾಗನೂ ಅಲ್ಲ, ಅಷ್ಟೇ ಜಾಗದಲ್ಲಿ ಎಷ್ಟು ಬೇಕು ಜನಗಳು ಓಡಾಡೋಕ್ಕೆ, ನೋಡೋಕ್ಕೆ, ಮಕ್ಕಳು ಆಡೋಕ್ಕೂ ಕೂಡ ಅಲ್ಲಿ ಒಂದು ಇದೆ. ಗಿರ್ಗಿಟ್ಲೆ ಆಡಿದ್ಲು ಬಿಂದ್ಯಾ ನೋಡಿ. ನಾನು ಹೇಳಿದ್ನಲ್ಲ, ಒಂದು ತರಕಾರಿಗಳಲ್ಲಿ ಹಣ್ಣುಗಳಲ್ಲಿ ಮಾಡಿರುವಂಥದ್ದು ನಮ್ಮ ಕನ್ನಡದ ಕವಿಗಳದ್ದು, ಆಮೇಲೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರದ್ದು, ವಿಷ್ಣುವರ್ಧನ್ ಸರ್ ಅವರದ್ದು, ಹೀಗೆ ಎಲ್ಲ ನಟರದ್ದು ಇಲ್ಲಿ ನಾವಿಲ್ಲಿ ನೋಡ್ಬೋದು. ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ನಿಜ ಇಂಥವ್ರನ್ನೆಲ್ಲ ನಮ್ಮ ಕರ್ನಾಟಕದಲ್ಲಿ ನಾವು ನೋಡ್ತಿರೋದು ನಮ್ಮ ಒಂದು ಪುಣ್ಯ ಅಂತ ನಾವಿಲ್ಲಿ ಹೇಳ್ತಾ ಇದ್ದೀವಿ. ನಾವು ಇದನ್ನು ಮಿಸ್ ಮಾಡ್ಕೊಂಬಿಡ್ತಿದ್ವೋ ಏನೋ, ರೂಮ್ಗೆ ಹೊರಟ್ಬಿಡೋಣ ಅಂದ್ಕೊಂಡ್ವಿ. ಆಮೇಲೆ ಇಲ್ಲಿ ಫಲಪುಷ್ಪ ಪ್ರದರ್ಶನ ನಡೀತಾ ಇದೆಯಲ್ಲ ಅಂತ ನಮಗೆ ಗೊತ್ತಾಯಿತು. ಆವಾಗ ನಾವು ನೋಡಿ ಹಾಸನ ತೋಟಗಾರಿಕೆ ಇಲಾಖೆಯವರು ತುಂಬ ಅದ್ಭುತವಾಗಿ ಮಾಡಿದ್ದಾರೆ ನಿಜ. ಈ ಥರ ವರ್ಷ ವರ್ಷ ಮಾಡಿದ್ರೆ ತಾಯಿ ಜಾತ್ರೆಗೆ ಬರೋರೆಲ್ಲ ನೋಡಿಕೊಂಡು ಹೋಗ್ತಾರೆ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಒಂದು ಪ್ರಕೃತಿಯೇ ನಮ್ಮ ಕಣ್ಮುಂದೆ ಇಷ್ಟೆಲ್ಲ ಇದೆಯಲ್ಲ ಹಾಂ ಅನ್ನೋ ಒಂದು ಭಾವನೆ ನಮಗೆ ಕೊಡುತ್ತೆ. ಆಮೇಲೆ ಕೃಷ್ಣ ಇದಂತೂ ಮಕ್ಕಳು ಬಿಟ್ಟು ಬರೋಕ್ಕೆ ಇಷ್ಟ ಇಲ್ಲ.
ಆ ಕಡೆ ಹೋಗು.
ಬನ್ರಿ ಬನ್ರಿ.
ಕೃಷ್ಣನ ಹತ್ರ ಎಲ್ಲರೂ ಫೋಟೋ ಹಿಡ್ಸ್ಕೊಳ್ಳೋದು, ಬಿಂದ್ಯಾನೂ ಅಷ್ಟೇ ಓಡೋದ್ಲು ಹಿಡ್ಸ್ಕೊಳ್ಳೋಕ್ಕೆ. ಆಮೇಲೆ ಲೈಟಿಂಗ್ಸು ಅಷ್ಟೇ, ಎಲ್ಲೂ ತುಂಬ ಕತ್ಲು ಥರನೂ ಇಲ್ಲ, ತುಂಬ
ಇಲ್ಲ ನೋಡಿಲಿ.
ಅಪ್ಪನ ನೋಡು.
ಅದ್ಧೂರಿಯಾಗಿ ಲೈಟ್ ಥರನೂ ಇಲ್ಲ. ಎಷ್ಟು ಬೇಕೋ ಅಷ್ಟು, ಎಷ್ಟು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿದ್ದಾರೆ ಅಂದರೆ ನಿಜ. ನೋಡಿ, ಇದು ಮಳೆ ನೀರೆಲ್ಲ ಹೋಗೋದು ನೀರು, ಒಂದು ಗಿಡಗಳಿಗೆ ಇಲ್ಲಿ ನೀರೆಲ್ಲ ಹೋಗೋ ಥರ ಮಾಡಿದ್ದಾರೆ.
ಎಲ್ಲ ಜಾಸ್ತಿ ಖಾಲಿ ಆಗುತ್ತೆ. ಆಮೇಲೆ ನೀರನ್ನು ಮಣ್ಣು ಮಣ್ಣಿನ ಸಾಕೋಗುತ್ತೆ.
ಅಲ್ಲಲ್ಲಿ ಪಾಟ್ ಇಟ್ಟು ಹೂವುಗಳು ಅಷ್ಟೇ, ಎಲ್ಲ ಕಡೆ ಒಂದು ಹೂವು ಇದು ನೋಡಿ, ಮಕ್ಕಳು ಆಡೋದು ಸೂಪರಾಗಿತ್ತು.
ಇದಿದ್ರೆ ಮಣ್ಣು ಚೆನ್ನಾಗಿ ನೀರು ಹಿಡಿಯುತ್ತೆ.
ನಮ್ಮ ಬಿಂದ್ಯಾ ಅಂತೂ ಹತ್ತಿರ್ಗೋದು ನೋಡಿದ್ಲು, ತಾವರೆ ಹೂವದು ಓಡು, ನಾನು ಆಡಬೇಕು ಆಡಬೇಕು ಅಂತ ಓಡಿ ಆಮೇಲೆ ಅವಳು ಆಡಿಕೊಂಡು ಅದೆಷ್ಟು ಐವತ್ತು ರೂಪಾಯಿ ಅಂತೆ ಆಡ್ಕೊಂಡು ಬಂದಳು. ಖುಷಿ ಆಯಿತು ಅವಳಿಗಂತೂ, ತುಂಬ ಖುಷಿ ಆಯಿತು. ಅಂದರೆ ಮನೇಲಿ ಯಾವಾಗೂ ಅವಳು ಎಲ್ಲೂ ಹೋಗೋ ಮನೆ ಹತ್ರ ಆಟ ಆಡ್ತಾಳೆ ಅಷ್ಟೇ. ಈ ಥರ ಹೊರಗಡೆ ಕರ್ಕೊಂಡು ಹೋದಾಗ ನಾವಂತೂ ತುಂಬ ಮಕ್ಕಳಿಗೆ ಮಣ್ಣಲ್ಲಿ ಆಡೋಕ್ಕೆ ಬಿಡಬೇಕು. ಆಮೇಲೆ ಹೊರಗಡೆ ಈ ಥರ ಎಲ್ಲ ನಮ್ಮ ಕರ್ನಾಟಕದಲ್ಲಿ ಏನೇನಿದೆ ಜಾತ್ರೆಗಳು ಎಲ್ಲ ಹೂ ಈಗಿನ ಕಾಲದ ಮಕ್ಕಳಿಗೆ ತೋರಿಸ್ತಾ ಹೋದರೆ ಅವ್ರಿಗೆ ಒಂದು ಪ್ರಾಕ್ಟಿಕಲ್ ಆಗಿ ತಿಳಿಯುತ್ತೆ ಅಂತ. ಇಲ್ಲಿ ಫಿಶ್ ಅಂದರೆ ಅವಳಿಗೆ ತುಂಬ ಇಷ್ಟ. ಫಿಶಲ್ಲೆಲ್ಲ ನೋಡಿಕೊಂಡು ಆಮೇಲೆ ತಿಂಡಿ ತಿನ್ಕೊಂಡು ನಾವು ಬಂದ್ವಿ. ಸೊ ನೋಡಿ ಎಲ್ಲ ಫಿಶ್ಶು ನೋಡ್ಕೊತ ಬಂದ್ವಿ. ಓಕೆನಾ? ಓಕೆ ಫ್ರೆಂಡ್ಸ್, ಬಿಂದ್ಯಾ ಚಾನಲ್ನ ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದಾರೋ ಅವರೆಲ್ಲ ಬಿಂದ್ಯಾ ಯೂಟ್ಯೂಬ್ ಚಾನಲ್ನ ಫಾಲೋ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಾವು ಹಾಕೋ ಹೊಸ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ತಲುಪುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ಹಾಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಯಾರಾದರೂ ನೆಕ್ಸ್ಟು ಮುಂದಿನ ವರ್ಷ ಹಾಸನಾಂಬ ತಾಯಿ ದೇವಿ ದರ್ಶನಕ್ಕೆ ಹೋಗೋರು ತಪ್ಪದೆ ಈ ಒಂದು ಫ್ಲವರ್ ಶೋನ ನೋಡ್ಕೊಂಡು ಬನ್ನಿ. ತುಂಬ ಈ ವರ್ಷ ಈ ಥರ ಮಾಡಿದ್ದಾರೆ, ಮುಂದಿನ ವರ್ಷ ಇನ್ನೂ ಇದಕ್ಕೂ ಚೆನ್ನಾಗಿ ಮಾಡಿರಬೇಕು, ಇನ್ನೂ ಅದ್ಭುತವಾಗಿ ಮಾಡ್ಬೋದಲ್ಲ. ಸೊ ನಮ್ಮ ಬೆಂಗಳೂರಿನಲ್ಲಿ ತುಂಬ ಬಜೆಟು ಎಲ್ಲ ನೂರು ಇನ್ನೂರು ಹಂಗೆ ಹೋಗುತ್ತೆ. ಅಂದರೆ ನೋಡಿ, ಈ ಥರ ಹೊರ್ಗಡೆ ಹೋದಾಗ ಒಂದು ಸಣ್ಣ ಸಣ್ಣ ಇಪ್ಪತ್ತು ರೂಪಾಯಿ ಅಮೌಂಟಲ್ಲಿ ಎಷ್ಟು ಖುಷಿ ಪಡ್ತೀವಿ. ಸಣ್ಣ ಸಣ್ಣ ಅಮೌಂಟಲ್ಲೇ ತುಂಬ ಖುಷಿ ಮಾಡ್ತೀವಿ, ಎಂಜಾಯ್ ಮಾಡ್ತೀವಿ. ನೋಡಿ, ತರಲೆ ಅಲ್ಲೋಗಿ ನಿಂತ್ಕೊತಾಳೆ ಈಗ, ಅವಳಿಗೊಂದು ಫೋಟೋ ಹಿಡಿಬೇಕು ಇವಾಗ. ಸೊ ನಾನು ವೀಡಿಯೋನೂ ಮಾಡಿಕೊಂಡು ಹಾಗೆ ಫೋಟೋನೂ ಕ್ಲಿಕ್ ಮಾಡಿಕೊಂಡೆ. ಸೊ ಅಪ್ಪ ಮಗಳಂತೂ ಫುಲ್ ಖುಷಿಯಾದರು. ಎಲ್ಲ ಬಣ್ಣ ಬಣ್ಣದ ಹೂಗಳನ್ನು ನೋಡಿ, ಎಷ್ಟೋ ನಮ್ಗೆ ಗೊತ್ತಿಲ್ಲದೆ ಇರೋದು ಎಷ್ಟೋ ಹೂವುಗಳು ಇರುತ್ತೆ ಅಲ್ಲಿ. ಸೊ ನಮಗೇನು ಗೊತ್ತು, ರೋಸ್ ಹೂವು, ಚೆಂಡು ಹೂವು, ಸಾಮಂತಿಗೆ ಹೂವು, ಮಲ್ಲಿಗೆ ಹೂವು, ಕನಕಾಂಬ್ರ ಇಷ್ಟೇ ನಮಗೆ ಗೊತ್ತಿರೋದಂತೂ. ಅಲ್ಲಿ ನೋಡಿದ್ರೆ ಶಿವಲಿಂಗ ನೋಡಿ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ಅಂದರೆ ಹೂವದಲ್ಲೇ ಶಿವಲಿಂಗನೂ ನೋಡಿ. ತಾಯಿ ಹಾಸನಾಂಬ ದೇವಿಯ ದೇಗುಲ ಇದು. ದೇವಾಲಯ ಹೇಗಿದೆ ಅಂದರೆ ಅಲ್ಲಿ ಹೆಂಗಿದೆಯೋ ದೇವಸ್ಥಾನದಲ್ಲಿ ಅದೇ ಥರನೇ ಇಲ್ಲೂ ದೇ ಮಾಡಿದ್ದಾರೆ. ಹೂವು ಅಂತೂ ತುಂಬ ಚೆನ್ನಾಗಿ ಒಂದು ಕಾಂಬಿನೇಷನ್ ಎದ್ದು ಕಾಣುತ್ತೆ. ಹೈಲೈಟ್ ಆಗಿದ್ದು ನನಗಂತೂ ತಾಯಿ ದೇವಿ ಹಾಸನಾಂಬ ದೇವಿಯ ದೇವಸ್ಥಾನ ಏನು ಗೋಪುರ ಅಂತೂ ತುಂಬ ಅದ್ಭುತವಾಗಿ ಕಾಣ್ತಾ ಇತ್ತು. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ನಾವು ವೀಡಿಯೋ ಹಿಡ್ಕೊಳ್ಳೋಕ್ಕೆ ಕ್ಲಿಕ್ ಮಾಡಿದ್ವಿ. ಸೊ ಎಲ್ಲ ಹೂಗಳಿಂದನೇ ತುಂಬ ಎಂಜಾಯ್ ಆಯಿತು.
ನಾವು ಯಾವಾಗ ಇನ್ನೇನು ಕತ್ಲಾಯ್ತಾ ಬರ್ತೈತೆ ಅಂತ ನಾವು ಒಳಗಡೆ ಹೋಗಿದ್ದು. ನೈನ್ ಓ ಕ್ಲಾಕ್ವರೆಗೂ ನಾವು ಅಲ್ಲೇ, ನೈನ್ ತರ್ಟಿನೇ ಆಗಿತ್ತು, ಅಲ್ಲಿ ಗಂಟ ಅಲ್ಲೇ ಸ್ಪೆಂಡ್ ಮಾಡಿದ್ದೀವಿ. ನೋಡಿಕೊಂಡು ಆ ಒಂದು ವಾತಾವರಣ, ಅಲ್ಲಿರೋ ಜನ ಹೇಗೆ ಮಾತಾಡ್ತಾಯಿದ್ರು, ಅಲ್ಲಿ ಭರತನಾಟ್ಯನೂ ನಡೀತಿತ್ತು. ಆಮೇಲೆ ಮಕ್ಕಳದೆಲ್ಲ ಪ್ರೋಗ್ರಾಮು ಇತ್ತು. ಅದು ಎಲ್ಲ ವೀಡಿಯೋ ಮಾಡಿದ್ರೆ ತುಂಬ ಲಾಂಗ್ ಆಗುತ್ತೆ ಅಲ್ಲಿ ಅಂದ್ಬಿಟ್ಟು ನಾನು ಆ ವಿಡಿಯೋ ಮಾಡಲಿಲ್ಲ. ದಯವಿಟ್ಟು ಯಾರನ್ನು ನೆಕ್ಸ್ಟು ಹೋದರೆ ಅದೆಲ್ಲ ನೋಡ್ಕೊಂಡು ಬನ್ನಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ಇಷ್ಟ ಆದರೆ ನಿಮಗೆ ಲೈಕ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ಇದು ಆಫೀಸ್ ಅಂತೆ. ಸೊ ಈ ಆಫೀಸು ನಾನು ಎಷ್ಟು ಚೆನ್ನಾಗಿತ್ತು, ಒಂದು ಮ್ಯೂಸಿಕ್ ಹಾಕಿದ್ರು. ನೋಡ್ತಾ ಹೋಗಿ ಎಲ್ಲ ಹೆಂಗೆ ಹೆಂಗೆ ಬಳಸಿದ್ದಾರೆ ಹೂವುಗಳನ್ನ, ಹೆಂಗೆ ಡೆಕೋರೇಟ್ ಮಾಡಿದ್ದಾರೆ, ಅಲಂಕಾರ ಮಾಡಿದ್ದಾರೆ ಅಂತ. ಇದೆಲ್ಲ ನೋಡಿದ್ರೆ ನಮಗೂ ಒಂದು ಹಬ್ಬಗಳಲ್ಲಿ ಒಂದು ಐಡಿಯಾ ಬರುತ್ತೆ. ನಾವು ಲಕ್ಷ್ಮಿ ಹಬ್ಬಕ್ಕೆ ಹಿಂಗೆ ಹಿಂಗೆ ಮಾಡ್ಬೋದಲ್ಲ, ಗಣೇಶ ಹಬ್ಬಕ್ಕೆ ಈ ಥರ ಮಾಡ್ಬೋದಲ್ಲ ಅನ್ನೋದೊಂದು ಹೂಗಳಿಂದನೇ ನಮಗೊಂದು ನ್ಯಾಚುರಲ್ಲಾಗಿ ಏನೇನು ಮಾಡ್ಬೋದು ಅನ್ನೋದು ನಮಗೊಂದು ಐಡಿಯಾನು ಕೂಡ ಇಲ್ಲಿ ನಮಗೆ ಗೊತ್ತಾಗುತ್ತೆ. ಸೊ ಒಂದು ಮಕ್ಳಿಗೂ ಕೂಡ ಒಂದು ಏನೋ ಒಂದು ಅಭಿವೃದ್ಧಿ ಆಗುತ್ತೆ. ಮತ್ತು ಅವರು ತುಂಬ ಸಣ್ಣ ಬಿಂದ್ಯಾ ಅಂತೂ ಫುಲ್ ಖುಷಿ ಆಗ್ಬಿಟ್ಲು ಇದನ್ನೆಲ್ಲ ನೋಡಿ. ಅಮ್ಮ ಬೈಕ್ ಮೇಲೆ ಹೂವು ಇಟ್ಟಿದ್ದಾರೆ, ಅಮ್ಮ ಸ್ಕೂಟ್ರ್ ಮೇಲೆ ಹೂವು ಇಟ್ಟಿದ್ದಾರೆ ಅಂತ ಎಲ್ಲ ನೋಡಿ ನೋಡಿ ಅವಳು ತುಂಬ ಖುಷಿ ಆಯಿತು. ಆಮೇಲೆ ಬೃಂದಾವನನೇ ಇತ್ತು ಅಲ್ಲಿ ಪಾರ್ಕಲ್ಲಿ ಅಂತ ಹೇಳ್ಬೋದು. ಅಷ್ಟು ಚೆನ್ನಾಗಿದೆ. ಕೃಷ್ಣ ರಾಧಾಕೃಷ್ಣ ಬೃಂದಾವನ ಅಂತಲೇ ಹೇಳ್ಬೋದು. ಇದು ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಇದನ್ನೆಲ್ಲ ಮಾಡಿದವ್ರಿಗೆ, ಅಧಿಕಾರಿಗಳಿಗೆ ತುಂಬ ಧನ್ಯವಾದಗಳು. ಇಂಥ ಒಳ್ಳೆ ಫಲಪುಷ್ಪ ಪ್ರದರ್ಶನ ಏರ್ಪಡಿಸಿರೋದಕ್ಕೆ ನಮಗಂತೂ ಬೆಂಗಳೂರಿಂದ ಬಂದು ನೋಡಿ ತುಂಬ ಖುಷಿಯಾಯಿತು. ಒಳ್ಳೆ ಅಮೌಂಟು ಅಷ್ಟೇ, ಇಪ್ಪತ್ತು ರೂಪಾಯಿ. ನಮ್ಮ ಬೆಂಗಳೂರಲ್ಲೂ ಅಷ್ಟು ಅಮೌಂಟ್ಗೆ ಏನೂ ಒಂದು ಬರೋದಿಲ್ಲ, ನೋಡೋಕ್ಕೂ ಆಗಲ್ಲ. ಆದರೆ ಅಲ್ಲಂತೂ ಇಪ್ಪತ್ತು ರೂಪಾಯಿ ಎಂಟ್ರಿ ಟಿಕೆಟ್ ಇಪ್ಪತ್ತು ರೂಪಾಯಿಗೆ ಇಷ್ಟೆಲ್ಲ ನಾವು ಕಣ್ ತುಂಬಿಸ್ಕೊಂಡು ಅದು ನ್ಯಾಚುರಲ್ ಆಗಿ ಬಂದಿದ್ದೀವಿ ಅಂದರೆ ಗ್ರೇಟ್. ತುಂಬ ಖುಷಿ ಆಯಿತು. ಏನೋ ಅಂತಾರಲ್ಲ, ಸಣ್ಣ ಸಣ್ಣ ಅಮೌಂಟಲ್ಲೇ ನಾವು ತುಂಬ ಖುಷಿಯಾಗಿರ್ತೀವಿ ಅಂತಾರಲ್ಲ, ಅದು ನನಗೆ ಇಲ್ಲಿ ಒಂದು ಮನದಟ್ಟಾಯಿತು ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಬಿಂದ್ಯಾನು ತಾವರೆ ಹೂವದಲ್ಲಿ ಕೂತ್ಕೊಂಡು ಫುಲ್ ಎಂಜಾಯ್ ಮಾಡ್ತಾಳಿದೆ. ರೆಡ್ಡು ತಾವರೆ ಹೂವದಲ್ಲಿ ಕೂತಿ ಆಡು ಆಡಿಕೊಂಡೇ ಬರ್ತೀನಿ ಅಂತ ಹೇಳಿದ್ಲು. ಸೊ ಆಡಿ ಅವಳಿಗೆ ತುಂಬ ಖುಷಿಯಾಗಿ ಬರ್ತಾಯಿದ್ದಾಳೆ. ಸೊ ಇಲ್ಲಿಗೆ ನಾನು ಈ ವಿಡಿಯೋನ ಮುಕ್ತಾಯ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.
ನಿನ್ ಮಗ ನೋಡಲ್ಲಿ ಜುಟ್ಟನ್ನ ಎಲ್ಲೋದ್ರಿ? ಆಚೆಗೆ ಬರಕ, ಆಚೆಗೆ ವಿಡಿಯೋ ಮಾಡಕ್ ಬರಕ ನಂಗೆ ಡಿಸ್ಟರ್ಬ್ ಆಯ್ತಿದೆ ಅಂತ. ಬನ್ನಿ ಅಕ್ಕ, ಆಚೆ ಕಡೆ ಬನ್ನಿ ಅಕ್ಕ, ಅಲ್ಲಿ ಹತ್ತೋರ್ ಜನ ಹತ್ತಾರ ಅಲ್ಲಿ. ಒಂದ್ ಕನ್ನಡಕ್ಕೆ ಇಷ್ಟು ಆಚೆ ಕಡೆ ಏನ್ ಇಲ್ಲಿ ವಿಡಿಯೋ ಮಾಡಕ್ಕಾಗುತ್ತಾ?